ಜಿಲ್ಲಾ ಉಸ್ತುವಾರಿ ಸಚಿವರು ಬೇಡ ಅಂತ ಹೇಳಿರೋ ಮಾಹಿತಿ ನಮ್ಗಿಲ್ಲ. ಯಾವತ್ತು ನನ್ನ ಹತ್ರ ಆ ತರ ನಮ್ಗೆ ಜಿಲ್ಲೆ ಬೇಡ ಅಂತ ಅಲ್ಲ,
Hasan ಜಿಲ್ಲೆಯಿಂದ ಮುಕ್ತಿಗೊಳಿಸಿ ಅಂತ
ತುಮಕೂರು ಕೊಡಿ, ಪಕ್ಷ ಸಂಘಟನೆ ಮಾಡಬೇಕು, ಲೋಕಲ್ ಎಲೆಕ್ಷನ್ ಬರ್ತಾ ಇದೆ ಅಂತ ಅವ್ರು ಕೇಳ್ತಾ ಇದ್ದಾರೆ.
ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನಮ್ಮ ಹತ್ರ ಯಾವತ್ತೂ ಹಾಗೆ ಹೇಳಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಾಗ್ಲಿಂದಲೂ ಕ್ರಿಯಾಶೀಲಾಗಿ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದಾರೆ, ಕೆಲಸ ಆಗ್ತಾ ಇದೆ. ಮೊನ್ನೆ ಆ ಯಾವ್ದದು ನಮ್ಮ ಫ್ಲೈಓವರ್ಗೂ ಸಹ ಅದು ಇದ್ ನಿಂತಿತ್ತು, ಇಪ್ಪತ್ತೆರಡು ಕೋಟಿ ಸಂಪುಟದಲ್ಲಿ ಅನುಮೋದನೆ ಮಾಡಿಸಿದ್ವಿ. ಅದಾದ್ಮೇಲೆ ನಮ್ಮ ಮಹಾನಗರ ಪಾಲಿಕೆ ಮೇಲ್ದರ್ಜೆಗೆ ಏರಿಸುವಂತ ಕೆಲಸವನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಿಸಿದ್ರು. ಮತ್ತೆ ಏನು ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಬಿಲ್ಡಿಂಗ್ ಕಟ್ಟಿ ಜಿ ಪ್ಲಸ್ ಒನ್ ಹಾಗೆ ಇದೆ, ಅದಕ್ಕೂ ವಿವಿಧ ಸಲಕರಣೆಗಳನ್ನ ಮತ್ತೆ ತುರ್ತಾಗಿ ನಾಲ್ಕೈದು ಡಿಪಾರ್ಟ್ಮೆಂಟ್ಸ್ ನ ಸ್ಟಾರ್ಟ್ ಮಾಡುವಂತ ಕೆಲಸ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಜೊತೆ ಮಾತಾಡಿ ಅದನ್ನು ಸಹ ಚಾಲ್ತಿಯಲ್ಲಿದೆ. ಹಾಗಾಗಿ ನನಗ್ ಗಮನಕ್ಕೆ ಬಂದಂಗೆ ಅವರು ನಮ್ಗೆ ಜಿಲ್ಲೆ ಬೇಡ, ನಾನು ಹೊರಗೆ ಹೋಗ್ತೀನಿ ಅಂತ ನನ್ನ ಹತ್ರ ವೈಯಕ್ತಿಕವಾಗಿ ಯಾವತ್ತೂ ನನಗೆ ಹೇಳಿಲ್ಲ. ಹಾಗಾಗಿ ಅವು ಆದ್ರೂ ಪ್ರಶ್ನೆನೇ ಉದ್ಭವ ಆಗಲ್ಲ.
ಅವರೇ ಮುಂದುವರಿಲಿ.
ಅವ್ರ ಮುಂದೆ ಬರಲಿ ಅಂತ ನಾನು ಹೇಳ್ತೀನಿ. ಪಕ್ಷ ಸರ್ಕಾರ ಏನ್ ತೀರ್ಮಾನ ತಗೊಳ್ತೈತೆ ಅದಕ್ಕೆ ನಾವು ಬದ್ಧರಾಗಿರ್ತೀನಿ. ನಾನು ಸಂಸದನಾಗಿ ಅಲ್ಲ, ನಾನೊಬ್ಬ ಕಾರ್ಯಕರ್ತ, ನಾನೊಬ್ಬ ವರ್ಕರ್ ಆಗಿ ಪಕ್ಷ ಮತ್ತೆ ಸರ್ಕಾರ ಏನ್ ತೀರ್ಮಾನ ತಗೊಳ್ತದೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಪಕ್ಷ ನಾವು ಪಕ್ಷದ ಸದಸ್ಯನಾಗಿ
ರಾಜ್ಯ ಸರ್ಕಾರದಲ್ಲಿ
ನಡೆಯೋದು ಯಾವ ಸಮಾವೇಶ ನಡೆದ್ರೂ ತಪ್ಪಿಲ್ಲ. ಸಮಾವೇಶ ನಡೆಸೋದು ಪಕ್ಷದ ಹಿತದ ದೃಷ್ಟಿಯಿಂದ ಹೊರತು ಯಾವುದೇ ರೀತಿ ವೈಯಕ್ತಿಕ ದೃಷ್ಟಿಗೆ ಯಾವ ಸಮಾವೇಶ ಇಲ್ಲಿವರೆಗೂ ನಮ್ಮ ಪಕ್ಷದಲ್ಲಿ ತತ್ವ ಸಿದ್ಧಾಂತದಲ್ಲೇ ಆತರ ಇಲ್ಲ. ಪಕ್ಷ ಹಿತರ ದೃಷ್ಟಿಯಿಂದ, ಪಕ್ಷ ಬೆಳವಣಿಗೆ ದೃಷ್ಟಿಯಿಂದ ಎಷ್ಟು ಸಮಾವೇಶ ಮಾಡಿದ್ರು ಅದಕ್ಕೆ ನಾವು ಪೂರಕವಾಗಿ ಒಪ್ಕೋಬೇಕು.
ಸಮುದಾಯ ನಾಯಕರು ಜಾತಿ.
ಪಕ್ಷದ ಅಡಿಯಲ್ಲಿ ಯಾವ ಸಮಾವೇಶ ನಡೆದ್ರು ತಪ್ಪಲ್ಲ. ಪಕ್ಷ ಸಂಘಟನೆಗೆ ಒತ್ತು ಕೊಟ್ಟೆ ಮಾಡ್ತಾರೆ. ಪಕ್ಷದ ಅಡಿಯಲ್ಲಿ ಯಾವ ಯಾವುದೇ ರೀತಿಯ ಸಮಾವೇಶ ನಡೆದ್ರು ಅದ್ರಲ್ಲಿ ಯಾವುದು ತಪ್ಪಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.